Hi, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫೈನಲಿ ನನ್ನ ಮಗ 9 ಗಂಟೆಗೆ ಎದ್ದ. ಸೊ ರವೆ ದೋಸೆ ಮಾಡೋಣ ಅಂತ ಸ್ವಲ್ಪ ಅವಲಕ್ಕಿ, ಒಂದು 2-3 ಸ್ಪೂನು ಸೂಜಿ ರವೆ, ಒಂದು 3-4 ಸ್ಪೂನು ಮೊಸರು, ಸ್ವಲ್ಪ ಜೀರಾ, ಒಂದು ಸ್ವಲ್ಪ ಕರಿಬೇವು, ಒಂದು ಬೆಳ್ಳುಳ್ಳಿ, 2 ಪೆಪ್ಪರು. ಸೊ ನೀರು ಹಾಕಿ ಒಂದು 5 ನಿಮಿಷ ನೆನೆಯಿಟ್ಬಿಟ್ಟು ಆಮೇಲೆ ಅದನ್ನ ಗ್ರೈಂಡ್ ಮಾಡ್ಕೋಬೇಕು. ಸೊ ಇದರಲ್ಲಿ ಏನಿಲ್ಲ, ಸೇಮ್ ಮಾಮೂಲಿ ಹೇಗೆ ದೋಸೆ ಮಾಡ್ತೀವಲ್ಲ ನಾವು ಅದೇ ಥರ ದೋಸೆನೇ ಮಾಡೋದು ಇದನ್ನು. ನಾನು ಆಯಿಲ್ ಜಾಸ್ತಿ ಯೂಸ್ ಮಾಡಲ್ಲ, ಬಟರೇ ಹಾಕೋದು. ಸೊ ಹಾಗಾಗಿ ಬಟರ್ ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ತುಂಬ ಸ್ಮೂತ್ ಇರುತ್ತೆ. ಫೈನಲಿ ದೋಸೆ ಚೆನ್ನಾಗಿ ಬಂತು. ಸೊ ಸ್ವಲ್ಪ ಇದಕ್ಕೆ ಚಟ್ನಿ ಪುಡಿ, ಸ್ವಲ್ಪ ಮೊಸರು ಹಾಕಿಬಿಟ್ಟು ಕೊಟ್ಟರೆ ಇಷ್ಟಪಟ್ಟು ತಿಂತಾನೆ ನನ್ನ ಮಗ. ಸೊ ನೀವು ಕೂಡ ಈ ಥರ ಮಾಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ಬೇಗನೆ ಆಗುತ್ತೆ. Thank you, bye.